ಒಂದು ಊರೊಳಗೆ ಒಬ್ಬ ಪಂಡಿತ, ಅದ ಊರೊಳಗೆ ಒಬ್ಬ ಶ್ರೇಷ್ಠ ಜ್ಞಾನಿ. ಜ್ಞಾನಿ ಅಂದ್ರೆ ಬೇರೆ, ಪಂಡಿತ ಬೇರೆ. ಜ್ಞಾನಿ ಅಂದ್ರೆ ಆತ್ಮಜ್ಞಾನಿ, ಪಂಡಿತ ಅಂದ್ರೆ ಪುಸ್ತಕದ ಜ್ಞಾನ ಪಡ್ಕೊಂಡು ಅವನಿಗೆ ಪಂಡಿತ ಅಂತ ಕರೀತಾರ. ಒಬ್ಬ ಪಂಡಿತ ಒಬ್ಬ ಜ್ಞಾನಿ ಇಬ್ಬರು ಇದ್ರು. ಪಂಡಿತ ಬಹಳ ಓದ್ಕೊಂಡಿದ್ದ, ಜ್ಞಾನಿಗೆ ಅನುಭವದ ಜ್ಞಾನ ಇತ್ತು. ಪಂಡಿತ ನೋಡಿ ಕಲ್ತಿದ್ದ, ಜ್ಞಾನಿ ಕಾಣದೇ ಇರೋದನ್ನು ತಿಳ್ಕೊಂಡಿದ್ದ. ಆ ಜ್ಞಾನಿ ಊರೊಳಗೆ ಬರೋದಕ್ಕಿಂತಲೂ ಮೊದಲ ಊರ್ ಜನ ಎಲ್ಲ ಈ ಪಂಡಿತನ ಕಡೆಗೇನ ಹೋಗ್ತಿದ್ರು. ಪ್ರತಿಯೊಂದು ಕೆಲಸಕ್ಕೂ ಇವನ ಕಡೆಗೆ ಹೋಗ್ತಿದ್ರು. ಏನಾರೇ ಕೆಲಸ ಮಾಡ್ಬೇಕಾದ್ರೆ ಕೇಳಾಕ, ಹೆಂಗೆ ಮಾಡ್ಬೇಕು ಅಂತ ಪರಿಚಯ ಮಾಡ್ಕೊಳಕ, ಮಾಡಬೇಕೋ ಬ್ಯಾಡೋ ಅಂತ ಸಂಶಯ ದೂರ ಮಾಡ್ಕೊಳಕ, ಎಲ್ಲದಕ್ಕೂ ಅವ್ರ ಹತ್ರ ಹೋಗ್ತಿದ್ರು. ತನಗೆ ತಿಳಿದ ರೀತಿ ಪರಿಹಾರವನ್ನು ಎಲ್ಲರಿಗೂ ಕೊಡ್ತಿದ್ದ. ಜ್ಞಾನಿ ಆ ಊರೊಳಗೆ ಬಂದ ಮೇಲೆ ಜ್ಞಾನಿ ಆ ಊರೊಳಗೆ ಬಂದ ಮೇಲೆ ಯಾವನೋ ಒಬ್ಬ ಹೋಗಿ ಅವ್ರ ಮುಂದೆ ಕೂತ್ಕೊಂಡ. ಅವ್ರೇನು ಭಾಳ ಹೇಳ್ತಿರ್ಲಿಲ್ಲ, ಯಾವಾಗ ಹೇಳ್ಬೇಕು ಅನಿಸ್ತಿತ್ತು ಹೇಳ್ತಿದ್ರು, ಯಾವಾಗ ಹೇಳ್ಬಾರ್ದು ಅನಿಸ್ತಿತ್ತು ಸುಮ್ಮನೆ ಕೊಂಡಿರ್ತಿದ್ರು, ಕಣ್ಣು ತೆರೆದು ನೋಡ್ತಿದ್ರು, ಒಳ್ಳೇದಾಗತ್ತೆ ಹೋಗಪ್ಪ ಅಂತ ಕಳಿಸ್ಬಿಡ್ತಿದ್ರು. ಒಬ್ಬ ಬಂದ, ಅವ್ರ ಮುಂದೆ ಕುಂತ್ರನ ಏನೋ ಒಂದು ರೀತಿಯಾದ ವಿಶೇಷವಾದ ಆನಂದ ಅವನಿಗೆ ಆಗಕ್ಕೆ ಶುರು. ಅವ ಹೋಗಿ ನಾಲ್ಕು ಮಂದಿ ಮುಂದೆ ಹೇಳ್ದ, ಮತ್ತೊಂದು ನಾಲ್ಕು ಜನ ಬಂದರು. ಅವ್ರಿಗೂ ಅದೇ ರೀತಿಯಾದ ತೃಪ್ತಿ, ಸಂತೋಷ. ಆ ನಾಲ್ಕು ಜನ ಮತ್ತೆ ನಾಲ್ಕು ಜನರಿಗೆ ಹೇಳಿದರು. ಹಿಂಗೆ ಏನಾಯ್ತು ಅಂದ್ರೆ, ಒಂದು ಹತ್ತು ಹದಿನೈದು ದಿವಸದೊಳಗೆ ಊರಿಗೆ ಊರ ಅವ್ರ ಕಡೆ ಹೋಗಕ್ಕೆ ಚಾಲು. ಪಂಡಿತ ಕೂತ್ಕೊಂಡಿದ್ದಲ್ಲ ಮೊದಲ, ನನ್ನ ಹತ್ರ ಬರ್ತಿದ್ರು ಎಲ್ಲ ಯಾಕಡೆ ಹೊಂಟ್ರಿ ಇವರು, ಎಲ್ಲರೂ ಯಾಕಡೆ ಹೊಂಟ್ರು ಅಂತ ಇವನಿಗೆ ಚಿಂತೆ ಆಯ್ತು. ಆಮೇಲೆ ಒಬ್ಬವನ್ ಕರೆದು ಕೇಳ್ದ, ಏನೋ ಈ ಕಡೆ ಬರೋದು ಬಂದ ಮಾಡ್ರಲ್ಲ, ಎಲ್ಲಿ ಹೊಂಟ್ರಿ ನೀವು? ಇಲ್ರಿ, ಊರೊಳಗೆ ಒಬ್ರು ಯಾರೋ ಮಹಾತ್ಮರು ಬಂದಾರ, ಎಲ್ಲರೂ ಅಲ್ಲಿ ಹೊಂಟಾರ. ಏನು ಕಲ್ತಾನವ ಅಂತ ಕೇಳಿದ್ರು. ಅದೇನೋ ಗೊತ್ತಿಲ್ರಿ, ಸುಮ್ಮನೆ ಇರ್ತಾರ, ನಿಮ್ಮಂಗೆ ಮಾತಾಡೋಕ್ಕೂ ಸಹಿತ ಅವ್ರಿಗೆ ಬರಂಗಿಲ್ಲ, ಹಂಗ ಹಿಂಗ ಅಂದ ಕೂಡಲೇ ನನಗೆ ಗೊತ್ತಿರ್ಲಿದ್ದ ಅವನಿಗೇನು ಗೊತ್ತೈತಿ ನೋಡಿ ಬರ್ಬೇಕು ಅನಿಸ್ತಿ ಅವನಿಗೆ. ಅವನಿಗೆ ಹೋಗಿ ಭೇಟಿಯಾಗಿ, ನನಗೆ ತಿಳಿದೇ ಇರೋದು ಇವನಿಗೇನು ಗೊತ್ತದ, ಅಂತ ನೋಡಿ ಬರಬೇಕು ಅಂತ ಅನಿಸ್ತು. ಇನ್ನು ಎಲ್ಲರೂ ಮುಂದೆ ಕಾಣುವಂಗ ಹೋದ್ರ ನಾನು ಹಾದ್ನಂದ್ರೆ ಮುಂದೆ ಪೂರ ಬಂದಾಕತ್ ನಂದ ನಾವು ಪೂರ ಬಂದಾಗತ್ತೆ. ಅದಕ್ಕೆ ಎಲ್ಲರೂ ಹೋಗಿ ಬಂದ್ಮೇಲೆ ರಾತ್ರಿ ಹೋಗ್ಬೇಕು ಅಂದವ್, ಯಾರಿಗೆ ಗೊತ್ತಾಗ್ಲಾರ್ದಂಗೆ, ಯಾರಿಗೆ ಗೊತ್ತಾಗ್ಲಾರ್ದಂಗೆ ಹೋಗ್ಬೇಕು ಅಂತ ಅನಿಸ್ತು. ಎಲ್ಲರೂ ಬರೋದು ನೋಡ್ಕೋತ ಕೂತ್ಕೊಂಡ ಎಲ್ಲರೂ ಬಂದರು. ಆಮೇಲೆ ರಾತ್ರಿ ಹತ್ತು ಹನ್ನೊಂದರ ಸುಮಾರು ಹಾದವ. ರಾತ್ರಿ ಹತ್ತು ಹನ್ನೊಂದರ ಸುಮಾರು ಹಾದ. ಎಲ್ಲರೂ ಹೋದ ಮೇಲೆ ಅವರು ದೇವರ ನಾಮಸ್ಮರಣೆಯನ್ನು ಮಾಡ್ಕೋತ ದೇವರ ಧ್ಯಾನದಲ್ಲಿ ಏಕಾಗ್ರ ಚಿತ್ತದಿಂದ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರು. ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರು. ಇವ ಹಾದ. ಇವ ಬರೋ ಸಪ್ಪಳ ಆದ ಕೂಡಲೇ ಅವರು ಸಮಾಧಿಯಿಂದ ಎಚ್ಚೆತ್ತು ನೋಡಿದರು. ಅವರು ನೋಡಿ ನಮಸ್ಕಾರ ಅಂದ್ರಿ ಇವರು. ಹೊಳ್ಳಿ ನಮಸ್ಕಾರ ಅನ್ಬೇಕಿಲ್ಲ, ನಾನು ಪಂಡಿತ ಅನ್ನೋ ಅಹಂಕಾರ ಇತ್ತು, ನಾನು ಪಂಡಿತ ಅನ್ನೋ ಅಹಂಕಾರ ಇತ್ತು, ತಿರುಗಿ ನಮಸ್ಕಾರ ಇಲ್ಲ, ಚಮತ್ಕಾರ ಇಲ್ಲ. ಬಂದು ಹಂಗ ಸೀದಾ ಕೂತ್ಕೊಂಡ. ಯಾವ್ರವ್ರು ನೀವು, ಏನು ಕಲ್ತೇರಿ, ಇಲ್ಲಿ ಬಂದು ಎಷ್ಟು ದಿವಸ ಆತು, ನಾನು ಅದನ್ನು ಓದೇನು ಇದನ್ನು ಓದೇನು ಹಂಗೆ ಓದೇನು ಹಿಂಗೆ ಓದೇನು ಎಲ್ಲ ತಮ್ಮ ಮುಂದೆ ಬಿಚ್ಚಿದ. ಅವನು ಮುಂದೆ ಎಲ್ಲವನ್ನು ಬಿಚ್ಚಿಟ್ಟ. ಬಿಚ್ಚ ಮೇಲೆ ಊರಿನ ಜನ ಎಲ್ಲ ನಿನ್ನ ಹತ್ರ ಬರಕತ್ತಾರ, ಏನು ಕಾರಣ? ಅವ ಅಂದ, ನಾನೇನು ಯಾರಿಗೂ ಬಾ ಅಂತ ಹೇಳಿಲ್ರಿ ಅಂದ. ಇಲ್ಲ, ನಿನ್ನ ಹತ್ರ ಏನೋ ಒಂದು ವಿಶೇಷವಾದ ಶಕ್ತಿ ಅದ, ನನ್ನ ಹತ್ರ ಬರೋ ಜನ ಎಲ್ಲ ಬಿಟ್ಟು ನಿನ್ನ ಹತ್ರ ಬರಕತ್ತಾರ ಅಂತ ಒಂದು ಏನೋ ಜನಾಕರ್ಷಣೆ ವಿದ್ಯೆ ಅದ ನಿನ್ನ ಕಡೆಗೆ, ಅದನ್ನು ನನಗೂ ಕಲಿಸ್ಕೊಡ್ಬೇಕು ಅಂತ, ನನಗದನ್ನು ಹೇಳಿಕೊಡು ಅಂದ ಕೂಡಲೇ ಅವರಂದರು, ಅದನ್ನು ಆಮೇಲೆ ಮಾತಾಡೋನು, ಬಹಳ ದೂರದಿಂದ ಬಂದಂಗೆ ಕಾಣಿಸ್ತದ, ಮೊದಲ ಅತಿಥಿ ಸತ್ಕಾರ ಮಾಡಬೇಕು, ನಮ್ಮ ಕರ್ತವ್ಯ, ಅದಕ್ಕೆ ನೀವೊಂದು ಸ್ವಲ್ಪ ಏನಾರು ತಗೋಬೇಕು ಅಂತ ಹೇಳಿ ಅಂದ. ಆಯಿತು ಅಂತ ಒಪ್ಪಿಕೊಂಡ. ಒಳಗೆ ಹೋಗಿ ಅವ್ರೇನು ಮಾಡಿದರು ಅಂದ್ರೆ, ಒಂದು ಪ್ಲೇಟು, ಅದ್ರ ಮೇಲೆ ಒಂದು ವಾಟೆ ಹಿಡ್ಕೊಂಡು ಅವನ ಹತ್ರ ಮುಂದಿಟ್ರು. ಅವನ ಹತ್ರ ಮುಂದಿಟ್ರು. ಮುಂದಿಟ್ಟು ಒಂದು ಚರಿಗೆ ಒಳಗೆ ಹಾಲು ತಗೊಂಡು ಬಂದಿದ್ರು. ಅವನ ಕೈಯಾಗ ಕೊಟ್ಟು ಹಾಲನ್ನು ಹಾಕಿದ್ರು. ಒಂದು ಅರ್ಧ ವಾಟೆ ಹಾಕಿದ ಕೂಡಲೇ ಸಾಕ್ರಿ ಸಾಕ್ರಿ ಅಂದ್ರು ಅವ್ರು ಪಂಡಿತರು. ಆದರೂ ಸಹಿತ ಜ್ಞಾನಿಗಳು ಹಂಗೆ ಹಾಕ್ತಾನ ಇದ್ರು. ವಾಟೆ ತುಂಬಿತು. ಸಾಕು ಸಾಕಂದ್ರು ಕೇಳಲಿಲ್ಲ, ಹಂಗೆ ಹಾಕ್ತಾ ಇದ್ರು.
ಆಮೇಲೆ ಪ್ಲೇಟ್ನೊಳಗೆ ಚೆಲ್ಲಕ್ಕಿತ್ತು, ಹೊಟ್ಟೆ ತುಂಬಿ ಪ್ಲೇಟ್ನೊಳಗೆ ಹಾಲು ಚೆಲ್ಲಕ್ಕಿತ್ತು. ಆದರೂ ಹಂಗೆ ಹಾಕ್ತಾನೆ ಇದ್ರು. ಪ್ಲೇಟುನು ತುಂಬಿತು. ಪ್ಲೇಟ್ ತುಂಬಿದ ಮೇಲೂ ಹಾಕೋದನ್ನ ನಿಲ್ಲಿಸ್ಲಿಲ್ಲ, ಹಂಗೆ ಹಾಕ್ತಾನೆ ಇದ್ರು. ಹಾಲು ಕೆಳಗೆ ಬೀಳಕ್ಕಿತ್ತು. ಪಂಡಿತಗೆ ತಡ್ಕೊಳಕ್ಕಾಗ್ಲಿಲ್ಲ. ಏ ನಿನಗೆ ಬುದ್ಧಿಗಿದ್ದೆ ಐತಿಲ್ಲ, ಎಷ್ಟೋ ತನಕ ಹೇಳಕತ್ತೀನಿ ಸಾಕು ಸಾಕಂತೇಳಿ ಬೀಳಾಕ ತಯಾರಿಲ್ಲಲ್ಲ. ತುಂಬಿದ್ರ ಮೇಲೆ ಹಾಕಿದ್ರೆ ಹೊರಗೆ ಚಲ್ತೈತೆ ಅನ್ನೋ ಜ್ಞಾನ ಬ್ಯಾಕ್ ಬೇಡ ನಿನಗೆ. ತುಂಬಿದ್ರು ಹಂಗ ಶುರುವಾಕತ್ತಿ ಅಲ್ಲಿ, ಇದ್ರ ಮೇಲೆ ತಿಳುವಳಿಕೆ ಐತಿಲ್ಲ ನಿನಗಂತ ಬಯಕೈತ. ಅವಾಗ ಅವ್ರ ಜ್ಞಾನಿಗಳಂದ್ರು, ತುಂಬಿದ್ರ ಮೇಲೆ ಹಾಕಿದ್ರೆ ಹೊರಗೆ ಚೆಲ್ತತಿ ಅನ್ನೋದು ನನಗೆ ಗೊತ್ತೈತಿ, ನಿಮಗ್ ಗೊತ್ತೈತಿಲ್ಲ ನೋಡ್ರಿ ಅಂದವ್ರು. ತುಂಬಿದ್ರ ಮೇಲೆ ಹಾಕಿದ್ರೆ ಅದು ಒಳಗೆ ಹೋಗಂಗಿಲ್ಲ, ಹೊರಗ ಹೊಕ್ಕತಿ ಅನ್ನೋದ್ರ ಸಲುವಾಗೇನೆ ಇಲ್ಲಿ ತನಕ ನಾನು ನಿನಗೇನು ಹೇಳಿಲ್ಲ, ತುಂಬ್ಕೊಂಡು ಬಂದೆ, ಮೊದಲು ಖಾಲಿ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ನಿನ್ ತಲೆಯೊಳಗೆ ತುಂಬ್ಕೊಂಡು ಬಂದೀಯ, ಅದನ್ನು ಖಾಲಿ ಮಾಡ್ಕೊಂಡು ಬಾ, ಆಮೇಲೆ ಏನಾರ ಹೇಳಾಕ ಕೇಳಾಕ ಬರ್ತತಿ ಅಂತ ಹೇಳಿದ್ರಂತೆ. ಹೇಳೋದಕ್ಕೆ ಕಾರಣ ಏನು ಅಂದ್ರೆ, ನಮಸ್ಕಾರ ಅನ್ನೋದು ನಮ್ಮಲ್ಲಿರುವಂತಹ ಅಹಂಕಾರವನ್ನು ಪರಿಪೂರ್ಣವಾಗಿ ನಾವು ತ್ಯಾಗ ಮಾಡಬೇಕು. ಎಲ್ಲಿ ಕಿಂಕರತ್ವ ಇರುತ್ತೋ ಅಲ್ಲೇ ಶಂಕರತ್ವದ ಪ್ರಾಪ್ತಿ ಆಗ್ತದೆ. ವಿದ್ಯಾ ವಿನಯೇನ ಶೋಭತೆ, ವಿದ್ಯಾ ದದಾತಿ ವಿನಯಂ, ವಿನಯಾದ್ಯಾತಿ ಪಾತ್ರತಾಂ, ಪಾತ್ರತ್ವಾತ್ ಧನಮಾಪ್ನೋತಿ, ಧನಾತ್ ಧರ್ಮಂ ತತಃಸುಖಂ ಅಂತ ಸುಭಾಷಿತಕಾರ ಕೂಡ ಹೇಳಿದವರಾಗಿದ್ದಾನೆ. ಆ ಹಿನ್ನೆಲೆಯಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳ ಹತ್ರ ಹೋದಾಗ, ದೇವ್ರ ಹತ್ರ ಹೋದಾಗ, ದೊಡ್ಡವ್ರ ಹತ್ರ ಹೋದಾಗ ನಮಸ್ಕಾರ ಮಾಡೋ ಪದ್ಧತಿಯನ್ನು ನಾವು ರೂಢಿಸಿಕೊಳ್ಬೇಕು. ನಮಸ್ಕಾರದಿಂದ ಬಹಳ ದೊಡ್ಡ ಪರಿಣಾಮ ಆಗ್ತದೆ. ಯಾರಿಗೆ ನಾವು ನಮಸ್ಕಾರ ಮಾಡ್ತೇವೋ ಅವರ ಪ್ರೀತಿಯನ್ನು ಗೆಲ್ತೀವಿ. ಯಾರಿಗೆ ನಾವು ನಮಸ್ಕಾರ ಮಾಡ್ತೇವೋ ಅವರ ಕೃಪೆಗೆ ನಾವು ಪಾತ್ರರಾಗ್ತೀವಿ. ಯಾರಿಗೆ ನಾವು ನಮಸ್ಕಾರ ಮಾಡ್ತೀವೋ ಅವರಲ್ಲಿರೋ ಒಳ್ಳೆಯದನ್ನು ಅವ್ರಿಗೇ ಗೊತ್ತಿರ್ಲಾರ್ದಂಗೆ ನಾವು ಪಡ್ಕೊಳ್ತೀವಿ. ಇಷ್ಟೆಲ್ಲ ಲಾಭ ಕೇವಲ ನಮಸ್ಕಾರದಿಂದ ಆಗ್ತದೆ, ನಮಸ್ಕಾರದಿಂದ ಆಗ್ತದೆ.